ಹಾಯ್, ಹುಡುಗರು ರೆಸಿಡೆಂಟ್ ಹೋಗೋಣ ಅಂತ ಹೇಳಿದ್ರು. ಯಾವ್ದು ನೋಡೋಣಪ್ಪ ಅಂತ ಅಂದ್ಕೊಂಡೆ. ಯಾವುದೋ ಒಂದು ರಾಯಲ್ ರೆಸಿಡೆನ್ಸಿ ಕಾಣಕತ್ತು. ಸೊ ಎಂಟ್ರಿ ಕೊಡೋಣ. ಹಲೋ. ಎಲ್ಲ क्या चाहिए वो ना ले लो. हाँ. हाँ, गोभी गिभी कुछ नहीं. हाँ, एक प्लेट चिकन लॉलीपॉप ले लो. मैं क्या बोल रहा हूँ, एक प्लेट चिकन लॉलीपॉप ले लो. हम चार बंदे हैं, एक बंदे को दो पीस हो जाएगा. इसके बाद एक पालक राइस और एक दाल खिचड़ी. ಓಕೆ, ನಾವು ಒಂದು ಚಿಕನ್ ಲಾಲಿಪಾಪ್ ಹೇಳಿದ್ವಿ. 8 ಪೀಸ್ ಬರ್ತೈತಂತ ಚಿಕನ್ ಲಾಲಿಪಾಪ್ ಒಳಗೆ. 4 ಮೆಂಬರ್ಸ್ ಅದ್ವಿ. ಅಮ್ಮ ತಿನ್ನಲ್ಲ, ವೆಜ್ ಅವ್ರು ಆ್ಯಕ್ಚುಲು. ಅದಾದಮೇಲೆ ರೈಸ್ ಐಟಮ್, ಅದಕ್ಕೆ ಒಂದು ಲಾಲಿಪಾಪ್, ಅದಾದಮೇಲೆ ಒಂದು ಪಾಲಕ್ ರೈಸ್, ಪಾಲಕ್ ರೈಸ್ ಅಂತ ಒಂದು ಪಾಲಕ್ ರೈಸ್, ಅದಾದಮೇಲೆ ದಾಲ್ ಕಿಚಡಿ ಒಂದು ಆಮೇಲೆ ತರಿಸ್ತೀವಿ. ಇದಾದ ಮೇಲೆ ಅದನ್ನು ತರಿಸಿ ಮಧ್ಯಾಹ್ನ ಸಾಕಷ್ಟು ಊಟ ಆಗ್ಬಿಟ್ಟೈತಿ ಹೊರಗಡೆ. ನಾವು ಮತ್ತೆ ಯಾವುದೋ ಒಂದು ಮೀಟಿಂಗ್ ಹೋಗಿದ್ವಿ, ಇವೆಂಟಿಗೆ ಹೋಗಿದ್ವಿ. ಕೋಆಪರೇಟಿವ್ ಬ್ಯಾಂಕಿಂದ ಒಂದು ಮೀಟಿಂಗ್ ಕರೆದಿದ್ರು. ಸೊ ಆ ಮೀಟಿಂಗಿಗೆ ಹೋಗಿದ್ದಕ್ಕೆ ಮಧ್ಯಾಹ್ನ ಊಟ ಫುಲ್ ಆಗೈತೆ ಎಲ್ಲರಿಗೂ. ಈಗ ಏನಪ್ಪ ಅಂದ್ರೆ ಸುಮ್ಮನೆ ಸ್ವಲ್ಪ ಟೇಸ್ಟಿಗೆ. ಸ್ಟಾರ್ಟಪ್ ಒಳಗೆ ಎಲ್ಲರೂ ಫಸ್ಟ್ ಲಿಂಬೆಹಣ್ಣು ತಿನ್ರಿ. ಎದಕ್ಕೆ ಹೇಳ್ತೀನಂದ್ರೆ, ಊಟಕ್ಕೆ ಬರೋಕ್ಕಿಂತ ಬಿಫೋರು ನೀವು ಏನೂ ತಿಂದಿರಂಗಿಲ್ಲ, ಉಂಡಿರಂಗಿಲ್ಲ 1 hour 2 hour back. So gas ಆಗ್ತಿರ್ತೈತಿ. ಇದ್ರೊಳಗೆ ಸಿಟ್ರಿಕ್ ಆ್ಯಸಿಡ್ ಇರ್ತೈತಲ್ಲ, ಈ ಗ್ಯಾಸ್ನ ಅದನ್ನು ಕಟ್ ಮಾಡಿ ತೆಗಿತೈತಿ. ಇನ್ ಕೇಸ್ ಗ್ಯಾಸ್ ಇದ್ರೆ. ಇಲ್ಲದೆ ಹೋದ್ರೆ ಪರವಾಗಿಲ್ಲ. ನಾನು ಆಗಲೇ ಹೇಳಿದ್ನಲ್ಲ, ಲಿಂಬೆಹಣ್ಣು ಯಾಕೆ ತಿನ್ಬೇಕಂತಂದ್ರೆ, ನಾನ್ ವೆಜ್ ಟೇಸ್ಟ್ ಬರ್ಬೇಕಂದ್ರೆ ಉಳ್ಳಾಗಡ್ಡಿ ತಿನ್ನಬೇಕು. ನಾನ್ ವೆಜ್ ಡೈಜೆಷನ್ ಆಗ್ಬೇಕಾದ್ರೆ ಉಳ್ಳಾಗಡ್ಡಿ ತಿನ್ನಬೇಕು. ನಾನ್ ವೆಜ್ ತಿನ್ಬೇಕಾದ್ರೆ ಕಂಪಲ್ಸರಿ ಉಳ್ಳಾಗಡ್ಡಿ ತಿನ್ನಬೇಕು. ಉಳ್ಳಾಗಡ್ಡಿ ತಿನ್ನೋದ್ರಿಂದ ನಾನ್ ವೆಜ್ಜು ಜಾಸ್ತಿ ಜಲ್ದಿ ಡೈಜೆಷನ್ ಆಗುತ್ತೆ. ಆದ್ರೆ ಉಳ್ಳಾಗಡ್ಡಿ ಅದನ್ನು ವಾತ, ಪಿತ್ತ ಮತ್ತು ಕಫನ ಕಟ್ ಮಾಡೋದು ಲಿಂಬೆಹಣ್ಣು. ಸಿಟ್ರಿಕ್ ಆ್ಯಸಿಡ್ ಇರ್ತೈತೆ ಲಿಂಬೆಹಣ್ಣೊಳಗೆ. ಅದ್ರ ಸಲುವಾಗಿ ನಾನ್ ವೆಜ್ ತಿನ್ಬೇಕಾದ್ರೆ ಉಳ್ಳಾಗಡ್ಡಿ ತಿನ್ನಬೇಕು. ಉಳ್ಳಾಗಡ್ಡಿ ತಿಂದಮೇಲೆ ಲಿಂಬೆಹಣ್ಣು ತಿನ್ಬೇಕಂದ್ರೆ ಇದು ಸೈಂಟಿಫಿಕ್ಲಿ ಇದು ಪ್ರೂವ್ಡ್. ಇದು ಅಜ್ಜಿ ಕುಂತೈತಿಲ್ಲೇ, ಬರೇ ವಟ ವಟ ಮಾಡುತ್ತೆ ಅಜ್ಜಿ. ವೆಜ್ ನಮ್ಮ ಮದರ್ ಇವರು, ನಾನ್ ವೆಜ್ ಟಚ್ ಮಾಡಲ್ಲ. She's a wifey and big daughter, small doctor. ಲಿಂಬೆಹಣ್ಣು ತಿಂದಮೇಲೆ ಸ್ವಲ್ಪ ನೀರು ಕುಡೀರಿ. ಸಿಟ್ರಿಕ್ ಆ್ಯಸಿಡ್ ಐತಲ್ಲ, ಫಾಸ್ಟ್ ಕೆಲಸ ಮಾಡುತ್ತೆ. ಅಥವಾ ನೀರೊಳಗಾರ ಲಿಂಬೆಹಣ್ಣು ಹಾಕ್ಕೊಂಡು ಕುಡೀರಿ.
ನೋಡೋಣ, ಟೇಸ್ಟ್ ಮಾಡಿದ್ಮೇಲೆ ಏನು ಅನ್ನೋದು ಹೇಳ್ತೇನೆ ಅಂತ. ನಾವು ಆ್ಯಕ್ಚುಲ್ ಬಾಗಲಕೋಟೆ ಲಾಲಿಪಾಪ್ ಟೇಸ್ಟ್ ಮಾಡಿದ್ವಿ ಒಂದ್ಸಾರಿ. ಆ ಮಟ್ಟಕ್ಕೇನಿಲ್ಲ. ಬಾಗಲಕೋಟೆ ತಿಂದಿದ್ವಿ ಪಂಜುರ್ಲಿ ಒಳಗೆ. ಆ ಲಾಲಿಪಾಪ್ ಇದಲ್ಲ, ಹೊಸಪೇಟು. Palak rice, palak rice taste ಮಾಡೋಣ. ಸಪ್ಪೈತಿ, ಸುಟ್ಬಿಟ್ರಿ ರೈಸು ಸುಟ್ಟೈತಿ, ಸರಿ ಇಲ್ಲ. ರೈಸ್ ಬರ್ನ್ ಆಗತೈತಿ. ಪಾಲಕ್ ರೈಸ್ ಹೇಳಿದ್ವಲ್ಲ, ರೈಸು ಹೆತ್ತು ಬಿಟ್ಟೈತಿ, ಟೇಸ್ಟ್ ಇಲ್ಲ. ಯಾವುದಿದು? ರಾಯಲ್ ರೆಸಿಡೆನ್ಸಿ. ಮಕ್ಕಳು ಇಷ್ಟಪಟ್ಟರು ಅಂತ ಹೇಳಿ ಬಂದೆ. No taste. I think so food sector ಇಲ್ಲ ಸರಿ ಇಲ್ಲ ಅಂತ ಅನ್ಸುತ್ತೆ. ಆದರೂ ದಾಲ್ ಪಲಾವ್ ಹೇಳೀನಿ, ಸಾರಿ, ಕಿಚಡಿ ಹೇಳೀನಿ ಒಂದು. ಅದನ್ನು ಟೇಸ್ಟ್ ಮಾಡೋಣ. ಕಿಚಡಿ ಟೇಸ್ಟ್ ಮಾಡೋಣ, ಅದು ಚೆನ್ನಾಗಿದ್ರೆ ಓಕೆ. ಅದು ಸರಿ ಇಲ್ಲ ಅಂದ್ರೆ ನೆಕ್ಸ್ಟ್ ಟೈಮ್ ಗುಡ್ ಬೈ ಹೋಟ್ಲಿಗೆ. ನಾಲ್ಕು ಲೆಗ್ ಅದಾವ. ಎರಡು ಲಾಲಿಪಾಪ್ ನಾ ತಿಂದಿದ್ದು, ಒಂದು ಅವರು ಖಾಲಿ ಮಾಡಿ ಕೊಟ್ಟಾರ ಮಕ್ಕಳು. ಇದು ವೈಫಿದು, ಇದು ಖಾಲಿ.
ದಾಲ್ ಕಿಚಡಿ. ಸೊ ಇದೊಂದು ಟೇಸ್ಟ್ ಮಾಡೋಣ, ನೋಡಕ್ಕೆ ಟಾಪ್ ಕಾಣುತ್ತೆ. ಸೊ ದಾಲ್ ಕಿಚಡಿ ಟೇಸ್ಟ್ ಮಾಡೋಣ. ಬಿಸಿ ಬಿಟ್ರಂದ್ರೆ ಆ ಕ್ವಾಲಿಟಿ ಇಲ್ಲ ರೈಸ್. ನಾವು ಗುಜರಾತಿಂದ ಬರ್ಬೇಕಾದ್ರೆ ಒಂದ್ಸರಿ ಟ್ರೈನಾಗ ತಿಂದಿದ್ವಿ ಕಿಚಡಿ. ಆ ಕಿಚಡಿ I think ಒಂದು 10-15 ಕಡೆ ನಾವು ಟ್ರೈ ಮಾಡೀವಿ, ಎಲ್ಲೂ ಸಿಕ್ಕಿಲ್ಲ. ಗುಜರಾತ್ದಿಂದ ನಮ್ಮೂರ್ ಕಡೆ ಬರ್ಬೇಕಾದ್ರೆ ಟ್ರೈನ್ ಒಳಗೆ ಟ್ರೈ ಮಾಡಿದ್ವಿ. I think Vadodara ಏನೋ ದಾಟಿ ಬಂದಿದ್ವಿ ಅನ್ಸುತ್ತೆ. ಅಲ್ಲೇ ನಾವು ಸುಮ್ಮನೆ ಒಂದು ಕಿಚಡಿ ಆರ್ಡರ್ ಮಾಡಿದ್ವಿ. ಅಂದ್ರೆ ಎಲ್ಲ ಫೆಸಿಲಿಟಿ ಇರ್ತೈತೆ ಟ್ರೈನ್ ಒಳಗೆ. ಬೇರೆ ಬೇರೆ ಆರ್ಡರ್ ಮಾಡಿದ್ವಿ, ಬಟ್ ನೋಡೋಣ ಅಂತ ಒಂದು ಕಿಚಡಿ ಆರ್ಡರ್ ಮಾಡಿದ್ರೆ ಆ ಟೇಸ್ಟ್ ಸುಮಾರು 15-20 ಕಡೆ ನೋಡಿ ನಾವು, ಇನ್ನೂವರೆಗೂ ಆ ಟೇಸ್ಟ್ ಸಿಕ್ಕಿಲ್ಲ. ಇದು ಹೆಂಗೈತಂದ್ರೆ ಪ್ಲೇನ್ ವೈಟ್ ರೈಸು, ಅದು ಬಿಟ್ರೆ ದಾಲ್ ಮಿಕ್ಸ್ ಮಾಡಿ, ಕಾಮನ್ ಆಗಿ ದಾಲ್ ಮಿಕ್ಸ್ ಮಾಡಿ, ಸ್ವಲ್ಪ ಸೌತೆಕಾಯಿ, ಒಂದು ಸ್ವಲ್ಪ ಟೊಮೆಟೊ ಮಿಕ್ಸ್ ಮಾಡಿ, ನಾರ್ಮಲ್ ಆಗಿ ಮಿಕ್ಸ್ ಮಾಡಿ ಕೊಟ್ಟಂಗೆ ಐತಿ. ನನಗೆ ಕೇಳಿದ್ರೆ ರಿವೈವ್ ರಾಯಲ್ ರೆಸಿಡೆನ್ಸಿ ಚೆನ್ನಾಗಿಲ್ಲ. ಹೊರಗಡೆ ಹೋಗಿ ನಿಮಗೆ ಇನ್ನೊಂದು ಸರಿ ತೋರಿಸ್ತೀನಿ ಫೇಸ್. ಓವರ್ ಆಲ್ ಇವತ್ತಿಂದು ನಮ್ಮದು ನೋಡಿದ್ರಂದ್ರೆ ಸ್ವಲ್ಪ ದಾಲ್ ಫ್ರೈ not bad ಅಷ್ಟೇ. 5 ಸ್ಟಾರ್ ಅಂತೂ ಕೊಡೋಕ್ಕಾಗಲ್ಲ ಇದಕ್ಕೆ ದಾಲ್ ಫ್ರೈಗೆ, ಸಾರಿ ದಾಲ್ ಕಿಚಡಿ. ಯೂಸ್ವಲಿ ಏನಾಗತ್ತಂದ್ರೆ ರೆಸ್ಟೋರೆಂಟಿಗೆ ಹೋದಾಗ ನಾವು 5 ಜನ ಅದೀವಿ ಅಂದ್ರೆ 5 ಪ್ಲೇಟ್ ಕೊಡಬೇಕು. ಎಸ್ ಕೊಟ್ಟರು ಸ್ಮಾಲ್ ಪ್ಲೇಟ್, ಅಜ್ಜಿಗೆ ಒಂದು ದೊಡ್ಡ ಪ್ಲೇಟು, ಇವ್ರಿಗೆಲ್ಲ, ಇವ್ರಿಗೆ ಒಂದು ಪ್ಲೇಟು, ಇವ್ರಿಗೆ ಸ್ಮಾಲ್ ಪ್ಲೇಟ್, ಈ ಥರ. ಅಂದ್ರೆ ನಾವು ಕೇಳಬಾರ್ದು ಹ್ಯಾಸ್ ಎ ಕಸ್ಟಮರು. ನಾವು ಕೇಳೋದಕ್ಕಿಂತ ಮೊದಲು ಎಷ್ಟು ಮೆಂಬರ್ಸ್ ಇರ್ತೀವಿ ಅಷ್ಟು ಪ್ಲೇಟ್ ಕೊಡ್ಬೇಕು ಅವರು.
ದಾಲ್ ಕಿಚಡಿಗೆ 3 ಸ್ಟಾರ್ ರೇಟಿಂಗು. ಓವರ್ ಆಲ್ ಇವತ್ತಿನ ಎಕ್ಸ್ಪೀರಿಯನ್ಸಿಗೆ I think ಎರಡು ಎರಡು ರೇಟಿಂಗ್ ಕೊಡ್ತೀನಿ, 2 ಸ್ಟಾರ್ ಕೊಡ್ತೀನಿ ಅಷ್ಟೇ. ನಮ್ಮ ಫ್ಯಾಮಿಲಿ ಮೆಂಬರ್ ಏನು ಹೇಳಕತ್ತಾರ, ಪಾಪ ಈ ವ್ಲಾಗ್ ನೀವು ಮಾಡ್ತಿರಲ್ಲ, ಇನ್ ಕೇಸ್ ಇದೇ ರೆಸ್ಟೋರೆಂಟ್ ನಾವು ಹೋಟ್ಲ್ದವ್ರು ನೋಡಿದ್ರೆ ಏನು ಮಾಡ್ತೀರಿ ಅಂತ ಕೇಳ್ತಾರೆ. ನಾನು ಕೊಟ್ಟಿದ್ದ ರೇಟ್ ಹಂಗೆ ಕೊಡ್ತೀನಿ, ನಾನೇನು ಮಾಡೋಕ್ಕಾಗುತ್ತೆ? ಅವ್ರ ಫೇವರಿಸಮ್ ಆಗಿ ನಾನು ರೇಟಿಂಗ್ಸ್ ಅಂತೂ ಕೊಡೋಕೆ ಆಗಲ್ಲ. ಅವರಿಗೆ ಒಂದು ನೀರಿನ ಗ್ಲಾಸ್ ಕೇಳಿದ್ವಿ. ಟೋಟಲ್ 5 ಮೆಂಬರ್ಸ್ ನಾವು ಇರೋದು. 1, 2, 3 ನೀರಿನ ಗ್ಲಾಸ್ ಬೇಕು ಅಂದ್ರೆ ಅಷ್ಟೇ ಸರ್ವ್ ಮಾಡ್ತಿದ್ದಾರೆ ಇವರು. ಅಂದ್ರೆ ನೋಡ್ರಿ, ಒಟ್ಟ ಕ್ಲೀನ್ ಇಲ್ಲ ಗ್ಲಾಸ್. ಅಮ್ಮ, ಅಡುಗೆ ಹೆಂಗಿತ್ತಮ್ಮ? ಚೆನ್ನಾಗಿ ಅನ್ನಿಸ್ಲಿಲ್ಲ? ಆಯ್ತು ಬಿಡಮ್ಮ. ಹ್ಯಾಸ್ ಯೂಶುವಲ್ ನೀರು 30 ರೂಪಾಯಿ. I think lollipop 250. ಇನ್ನು ಎರಡು ಥರದ ರೈಸು 150 150, 585, sorry 35 rupee water. ವಾಟರ್ಗೆ 5 rupee excess. ಅದಾದಮೇಲೆ rice item I think 10-20 rupee excess ಆದರೂ ಇಲ್ಲ, ಚೆನ್ನಾಗಿಲ್ಲ. ದುಡ್ಡು ತೊಗೊಳ್ಳಿ, ಇನ್ನೊಂದು 10 ರೂಪಾಯಿ ಹೆಚ್ಚಿಗೆ ತೊಗೊಳ್ಳಿ. ಅದರ ಫುಡ್ ಕ್ವಾಲಿಟಿ ಇರಬೇಕು, ಟೇಸ್ಟ್ ಇರಬೇಕು, ನೆನಪು ಮಾಡೋ ಥರ ಇರಬೇಕು, ನೆನೆಸೋ ಥರ ಇರಬೇಕು. ಇಲ್ಲಿ ಓವರ್ ಆಲ್ 2 ಸ್ಟಾರ್ ರೇಟಿಂಗ್ ಕೊಡ್ತೀನಿ ಅಷ್ಟೇ. ಇದಕ್ಕಿಂತ ಜಾಸ್ತಿ ಕೊಡುವಂಥದ್ದು ಇಲ್ಲಿ ಏನೂ ಇಲ್ಲ. ಸೊ ಎಕ್ಸಿಟ್ ಆಗಾನ ಈಗ. ನಮಗೇನು ಎಂಟರ್ಟೈನ್ಮೆಂಟ್ ಆಗಲಿಲ್ಲ ಇಲ್ಲಿ.
ನಾನು ಅಗ್ಲಿಂದ ಹೇಳಾಕತ್ತೀನಿ, ಕ್ವಾಲಿಟಿ ಫುಡ್ ಇಲ್ಲ, ಕ್ವಾಲಿಟಿ ಸರ್ವ್ ಇಲ್ಲ. ಆಮೇಲೆ ಕಸ್ಟಮರಿಗೆ ಹೆಂಗೆ ಟ್ರೀಟ್ ಮಾಡ್ಬೇಕು ಅನ್ನೋದು I think ಇವ್ರು ಇನ್ನೂ ಕಲ್ತ್ರೆ ಒಳ್ಳೇದು ಅಂತ ಅನ್ಸುತ್ತೆ. ಓಕೆ, let move. ಬರ್ರಿ ಹೋಗೋಣ.